ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ ರಾಶಿಗಳಲ್ಲಿ ಇನ್ನ ರಾಶಿಗಳಲ್ಲಿ ನಾಲ್ಕನೆಯ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಅಂತ ಹೇಳಿದ್ರೆ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯಮಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಹಾಗೂ ಆಶ್ಲೇಷ ನಕ್ಷತ್ರ ಸೇರಿ ಕರ್ಕಾಟಕ ರಾಶಿ ಆಗುತ್ತದೆ. ಈ ಕರ್ಕಾಟಕ ರಾಶಿಯವರಿಗೆ ಆಯಾವ್ಯಯ ಈ ಸಂವತ್ಸರದಲ್ಲಿ ಹದಿನಾಲ್ಕು ಆದಾಯ, ಎಂಟು ಖರ್ಚಾಗಿರುತ್ತದೆ. ಅಂದ್ರೆ ಉಳಿಕೆ ಇದೆ, ಶುಭ ಫಲ ಇದೆ ಅಂತ ಹೇಳ್ಬಹುದು. ಈ ಕರ್ಕಾಟಕ ರಾಶಿಯಲ್ಲಿ ಯಾರು ಹುಟ್ಟಿದ್ದಾರೆ ಅವರಿಗೆ ಸಾಡೇ ಸಾತಿ ಅಂದ್ರೆ ಏಳ್ನಾಟಕ ಶನಿ ಅಂತ ಇತ್ತು ಅಂತ. ಈಗ ಏಳನೇ ಮನೆಯನ್ನ ಬಿಟ್ಟು ಶನಿ ಎಂಟನೇ ಮನೆಗೆ ಬರ್ತಾನೆ. ಸ್ವಲ್ಪ ಶುಭ ಫಲಗಳನ್ನ ಎದುರು ನೋಡಬಹುದು ಅಂತ ಹೇಳ್ತದೆ. ಯಾರು ಪುನರ್ವಸು ನಕ್ಷತ್ರ, ಪುಷ್ಯಮಿ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ವಿಶೇಷವಾಗಿ ಶನಿ ಮಹಾತ್ಮನನ್ನ ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಆರಾಧನೆಯನ್ನು ಮಾಡೋದ್ರಿಂದ, ತೈಲ ಅಭಿಷೇಕವನ್ನ ಮಾಡಿಸುವುದರಿಂದ, ವಿಶೇಷವಾಗಿ ಬಿಲ್ವ, ತುಳಸಿ ಮುಂತಾದಂತಹ ಪುಷ್ಪಗಳಿಂದ, ಎಲೆಗಳಿಂದ ಅರ್ಚನೆಯನ್ನು ಮಾಡೋದ್ರಿಂದ ಸಕಲ ದೋಷಗಳು ಪರಿಹಾರ ಆಗತ್ತೆ ಕರ್ಕಾಟಕ ರಾಶಿಯವರಿಗೆ ಅಂತ.